ಗೋಪಿಶೆಟ್ಟಿ ಕೊಪ್ಪ, ಗೋವಿಂದಾಪುರ ಎರಡೂ ಕಡೆಯೂ ಕೂಡ ಮನೆ ಕಟ್ಕೊಡ್ತೀವಿ ಅಂತೇಳಿ ಸುಮಾರು ಆರು ಸಾವಿರ ಮನೆಗೆ ಹೆಚ್ಚಿಗೆ ಮನೆ ಕಟ್ತೀವಿ ಅಂತ ಹೇಳ್ಕೊಂಡು ಜನರಲ್ ಆಗಿ ಸಾಮಾನ್ಯ ಜನರಿಂದ ಎಂಬತ್ತು ಸಾವಿರ ರೂಪಾಯಿನಷ್ಟು ಅವರಿಂದ ಅಡ್ವಾನ್ಸ್ ತಗೊಂಡಿದೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದಿಂದ ಐವತ್ತು ಸಾವಿರ ರೂಪಾಯಿ ಮನೆ ಐವತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ತಗೊಂಡಿದೆ. ಇದು ಮೂರು ವರ್ಷದಲ್ಲೇ ಕಟ್ಕೊಡ್ತೀವಿ ಅಂತ ಹೇಳಿ ಮೂರು ವರ್ಷ ಅಲ್ಲ ಒಂಬತ್ತು ವರ್ಷ ಆದರೂ ಕೂಡ ಆ ಅಷ್ಟು ಮನೆಗಳು ಹಾಗೆ ಉಳಿದಿದೆ. ಗೋವಿಂದಾಪುರದಲ್ಲಿ ಮೂರು ಸಾವಿರ ಮನೆಗಳು ಕಟ್ತೀವಿ ಅಂತ ಶುರು ಮಾಡಿದ್ದಾರೆ. ಗೋಪಿಶೆಟ್ಟಿ ಕೊಪ್ಪದಲ್ಲಿ ಬರೀ ಗುದ್ಲಿ ಪೂಜೆ ಮಾತ್ರ ಆಗಿದೆ. ನಾನು ಶಾಸಕನಾದಾಗ ಅದಕ್ಕೆ ಸಾಕಷ್ಟು ಬೆನ್ನು ಹತ್ತಿ ಕುಡಿಯುವ ನೀರಿಗೆ ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಹಣವನ್ನು ಸ್ಯಾಂಕ್ಷನ್ ಮಾಡಿಸಿತ್ತು, ಕಾಂಕ್ರೀಟ್ ರೋಡ್ಗೆ ಹಣ ಸ್ಯಾಂಕ್ಷನ್ ಮಾಡಿಸಿತ್ತು, ಕಾರ್ಪೊರೇಷನಿಂದ ಬೀದಿ ದೀಪಗಳಿಗೆ, ಡ್ರೈನೇಜಿಗೆ ಎಲ್ಲ ಹಣವನ್ನು ಸ್ಯಾಂಕ್ಷನ್ ಮಾಡಿಸಿತ್ತು. ಆಗ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ಲಾಟ್ರಿ ಮುಖಾಂತರ ಇನ್ನೂರ ಎಂಬತ್ತೆಂಟು ಮನೆ ಮಾತ್ರ ಅವತ್ತು ಆ ಮನೆಗಳಿಗೆ ಕೀ ಕೂಡ ಕೊಟ್ಟಾಯಿತು. ಅಲ್ಲಿಂದ ಮುಂದೆ ಯಾವ ಕೆಲಸಗಳು ಆಗಲಿಲ್ಲ. ಈ ಸರ್ಕಾರ ಬಂದ ನಂತರ ವಸತಿ ಸಚಿವರಾದ ಶ್ರೀಯುತ ಜಮೀರ್ ಅಹ್ಮದ್ ಜೊತೆಗೆ ಒಂದು ವಿಶೇಷವಾದ ಸಭೆಯನ್ನು ಕೂಡ ಬೆಂಗಳೂರಲ್ಲಿ ಮಾಡಿದ್ವಿ. ನಮ್ಮ ಶಾಸಕರಾದ ಚನ್ನಬಸಪ್ಪನವರು ಕೂಡ ಆ ಸಭೆಯಲ್ಲಿ ಭಾಗವಹಿಸಿದ್ರು. ನಾನೊಂದು ಹದಿನೈದು ದಿನದಲ್ಲಿ ಶಿವಮೊಗ್ಗಕ್ಕೆ ಬರ್ತೀನಿ, ಏನೇನು ಪರಿಸ್ಥಿತಿ ಇದೆ ನೋಡ್ತೀನಿ, ಆದಷ್ಟು ಬೇಗ ಈ ಮನೆಗಳನ್ನೆಲ್ಲೂ ಕೂಡ ನಾನು ಮುಗಿಸೋಂಥ ಪ್ರಯತ್ನ ಮಾಡಿ ಬಡವರಿಗೆ ಕೊಡಿಸ್ತೀನಿ ಆ ಮನೆ ಅನ್ನಂಥ ಒಂದು ಆಶ್ವಾಸನೆಯನ್ನು ಕೂಡ ಮಾನ್ಯ ಜಮೀರ್ ಅಹ್ಮದ್ ಅವರು ಕೊಟ್ಟಿದ್ದರು. ಬೇರೆ ಬೇರೆ ಕಾರಣದಿಂದ ಅವ್ರು ಬರೋಕ್ಕಾಗಲಿಲ್ಲ, ಚುನಾವಣೆಗಳು ಬೇರೆ ಬೇರೆ ಸಮಸ್ಯೆಗಳಿತ್ತು.
ಈಗ ಅನೇಕ ಬಡವರು ಅವರು ನಾವು ಮನೆಯಲ್ಲಿದ್ದಂಥ ಪಾತ್ರೆ ಪಡಗ ಅಡ ಇಟ್ಟು ತಂದಿದ್ವಿ, ಮಾರು ತಂದಿದ್ವಿ, ಮನೇಲಿದ್ದಂಥ ಚಿನ್ನ ಒತ್ತೆ ಇಟ್ಟು ತಂದಿದ್ವಿ, ಅದು ಎಂಬತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ರೂಪಾಯಿ ಕಟ್ಟೋದಕ್ಕೆ ನಮ್ಮ ದುಡ್ಡು ನಮ್ಗೆ ವಾಪಸ್ ಕೊಡಿ ಅಂತ ಕೇಳೋಂಥ ಒಂದು ಪರಿಸ್ಥಿತಿ ಕೂಡ ಬಂದಿದೆ. ನಾನು ಸರ್ಕಾರಕ್ಕೆ ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಹೋಗಿರೋದು ನಿನ್ನೆ ನಿನ್ನೆ ನಾವು ನಮ್ಮ ಇಡೀ ಸಮಿತಿ ಎಲ್ಲ ಪ್ರಮುಖರು ಕೂಡ ಶೆಟ್ಟಿ ಕೊಪ್ಪಕ್ಕೆ ಹೋಗ್ಬಿಟ್ಟು ಬಂದ್ವಿ. ಅಲ್ಲಿ ವಾಸ ಆಗ್ತಾ ವಾಸ ವಾಸವಾಗಿರೋಂಥ ಜನ ಹಾಗೂ ಈಗ ಇನ್ನೂರ ಎಂಬತ್ತೆಂಟು ಮನೆ ನೀವು ಕೊಟ್ರಿ, ಆದರೆ ಇಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲ, ಹಾಗಾಗಿ ಬಂದಿರೋರಲ್ಲೂ ಕೂಡ ಕೆಲವರು ವಾಪಸ್ ಹೋಗ್ತಾ ಇದ್ದಾರೆ ಅನ್ನೋಂಥ ಮಾತನ್ನು ಕೂಡ ಅಲ್ಲಿ ಹೇಳಿದ್ರು. ಅವರಿಗೆ ಬಸ್ಸಿನ ವ್ಯವಸ್ಥೆ ಇಲ್ಲ, ರಾತ್ರಿ ಓಡಾಡೋದಕ್ಕೆ ಹೆಣ್ಮಕ್ಳಿಗೆ ಭಾಳ ಕಷ್ಟ ಆಗ್ತಾಯಿದೆ, ಬೀದಿ ದೀಪ ಇಲ್ಲ, ಇವೆಲ್ಲ ಅನೇಕ ಸಮಸ್ಯೆಗಳು ಅವರು ನಮ್ಮ ಗಮನಕ್ಕೆ ತಂದಿದ್ದಾರೆ. ಇದು ಮಾನ್ಯ ಜಮೀರ್ ಅಹ್ಮದ್ ಅವರಿಗೆ, ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ, ಇದನ್ನು ಇದೇ ತಿಂಗಳು ಹದಿನೈದನೇ ತಾರೀಕೊಳಗೇನೆ ಇದ್ರ ಬಗ್ಗೆ ಒಂದು ವಿಶೇಷವಾದ ಸಭೆ ಕರಿಬೇಕು. ಅವರು ಅವ್ರಿಗೆ ಇಲ್ಲಿ ಬರಬೇಕು. ಈ ಸಮಸ್ಯೆಗಳೆಲ್ಲ ಆ ಜನರಿಗೆ ವಿಶ್ವಾಸ ಬರೋಂಥ ಮಾತುಗಳು ಹೇಳಿ ಆ ಮನೆಗಳನ್ನು ಪೂರ್ಣಗೊಳಿಸೋ ದಿಕ್ಕಿನಲ್ಲಿ ಯಾವ ಸಂದರ್ಭದಲ್ಲಿ ಪೂರ್ಣಗೊಳಿಸ್ತೀರಿ, ಎಷ್ಟೆಷ್ಟು ಪೂರ್ಣಗೊಳಿಸ್ತೀರಿ ಅಂತ ಡೆಡ್ಲೈನ್ ಕೊಟ್ಟು ಅದನ್ನು ಅವ್ರು ಆಶ್ವಾಸನೆ ಕೊಡಬೇಕು ಆ ಬಡವರಿಗೆ. ಇದು ಒಂದು. ಎರಡನೇದು, ಮಹಾನಗರ ಪಾಲಿಕೆ ಸಮಯ ಮುಗೀತು, ಈಗ ಅಧಿಕಾರಿಗಳ ಕೈಯಲ್ಲಿ ಆಡಳಿತ ನಡೀತಾ ಇದೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೇನೆ ಒಂದು ರೀತಿಯ ಮಾರಕ. ಅದಕ್ಕೋಸ್ಕರ ಚುನಾಯಿತ ಪ್ರತಿನಿಧಿಗಳ ಒಂದು ಆಡಳಿತ ಬರೋ ದಿಕ್ಕಿನಲ್ಲಿ ತಕ್ಷಣ ರಾಜ್ಯ ಸರ್ಕಾರ ಶಿವಮೊಗ್ಗ ಮಹಾನಗರ ಪಾಲಿಕೆಗೆ ಚುನಾವಣೆ ನಡೆಸಬೇಕು. ಈ ಎರಡೂ ಅಂಶಗಳನ್ನ ಇಟ್ಕೊಂಡು ಇದೇ ತಿಂಗಳು ಹದಿನೈದನೇ ತಾರೀಕು ಒಳಗಡೆನೆ ಸರ್ಕಾರ ತನ್ನ ನಿಲುವನ್ನು ಸ್ಪಷ್ಟ ಮಾಡಲಿಲ್ಲ ಅಂತಂದರೆ ಒಂದು ದೊಡ್ಡ ಹೋರಾಟವನ್ನೇ ನಾವು ಮಾಡಬೇಕಾಗತ್ತೆ ಅನ್ನೋಂಥ ಎಚ್ಚರಿಕೆಯನ್ನು ನಾನು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸರ್ಕಾರ ಇಲ್ಲದೇನೆ ಅಧಿಕಾರಿಗಳಿಗೆ ಎಷ್ಟೇ ಹೇಳಿದ್ರು ಕೂಡ ಅವರು ಅಧಿಕಾರಿಗಳೇ. ಆಡಳಿತ ವ್ಯವಸ್ಥೆ ಯಾವುದೇ ಕಾರಣಕ್ಕೂ ಕೂಡ ಅಧಿಕಾರಿಗಳ ಕೈಯಲ್ಲಿ ಇರಬಾರ್ದು. ಈ ದಿಕ್ಕಿನಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಒಂದು ಮಹಾನಗರ ಪಾಲಿಕೆಯ ಚುನಾವಣೆ ಇವರು ಐದು ಕಿಲೋಮೀಟರ್ ಜಾಸ್ತಿ ಮಾಡ್ತೀವಿ ಶಿವಮೊಗ್ಗ ನಗರ ವಾರ್ಡ್ಗಳು ಇವತ್ತು ಮೂವತ್ತೈದು ಇದೆ, ನಲವತ್ತೈದು ಮಾಡ್ತೀವಿ, ಐವತ್ತೈದು ಮಾಡ್ತೀವಿ, ಈ ರೀತಿ ಏನೇನೋ ಸುದ್ದಿಗಳು ಬರ್ತಾ ಇದೆ. ಮತ್ತು ಕಾರ್ಪೊರೇಷನನ್ನು ಐದು ಕಿಲೋಮೀಟ್ರಿಂದ ಹತ್ತು ಕಿಲೋಮೀಟ್ರ್ ತನಕ ಇದನ್ನ ಎಕ್ಸ್ಟೆಂಡ್ ಮಾಡ್ತೀವಿ, ಸುದ್ದಿಗಳು ಯಾವುದೇ ಸ್ಪಷ್ಟತೆ ಇಲ್ಲ. ಅದಕ್ಕೋಸ್ಕರ ನೀವು ಹತ್ತು ಕಿಲೋಮೀಟ್ರ್ ಆದ್ರೂ ಮಾಡಿ, ಎಷ್ಟು ಬೇಕಾದ್ರೂ ಮಾಡಿ, ಅದು ಮಾಡೋ ಮುಂಚೆ ಈಗೇನಿದೆ ಮೂವತ್ತೈದು ವಾರ್ಡ್ ಇದೆ, ಆ ಮೂವತ್ತೈದು ವಾರ್ಡ್ಗೆ ಚುನಾವಣೆ ಮುಗಿಸ್ಬಿಡಿ. ಚುನಾವಣೆ ಮುಗಿಸಿ ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಜನಗಳಿಗೆ ಅದನ್ನು ಆದಷ್ಟು ಬೇಗ ಆ ಹೊಸ ವ್ಯವಸ್ಥೆಯನ್ನು ಕೂಡ ತರೋದಕ್ಕೆ ನಾವು ಪೂರ್ಣ ಬೆಂಬಲ ಕೊಡ್ತೇವೆ. ನಿಮ್ಮ ನಾಲ್ಕು ಗೋಡೆ ಮಧ್ಯೆ ನಿಮ್ಮ ಪಕ್ಷದ ಸಭೆಗೆ ಕರೆದು ಅಲ್ಲಿ ತೀರ್ಮಾನ ತಗೊಳ್ಳಿ.
ಸರ್, ಈಗ ತುಂಬಾ ಸ್ಪಷ್ಟವಾಗಿ ಹೇಳಿದ್ರಿ, ಈಗ ಅದು ಕಾಂಗ್ರೆಸ್ ಪಕ್ಷದ ಆಂತರಿಕ ವಿಷಯ ಅಂತ ಹೇಳಿ ಹಂಗೆ ಹೇಳ್ತಾ ಭಾರತೀಯ ಜನತಾ ಪಕ್ಷವಾಗಲಿ ಈ ತರ ಯಾವುದೇ ಆಗಲಿ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಭಾರತೀಯ ಜನತಾ ಪಕ್ಷದ ನಿಮ್ಮ ಬಾಂಧವ್ಯ ತಪ್ಪಿಲ್ಲ, ಇನ್ನು ತಪ್ಪಕ್ಕೆ ಸಾಧ್ಯನೂ ಇಲ್ಲ ಅದು. ಆದ್ರೆ ಆ ಪಕ್ಷದಿಂದ ಏನೋ ಇನ್ವೈಟ್ ಬಂತ, ಏನಾಯ್ತು ಸರ್ ಮುಂದೆ?